ಅವ್ರು ಕೇಳೋ ತಾಕತ್ತಿರ್ಲಿಲ್ಲ ಅವ್ರ ಮನ್ಯಾಗಿಲ್ಲ. ಅವ ಯಾವ ಪಾರ್ಟಿ MLA ಹಾಕಿರ್ವಲ್ಲಕ್ ನನಗೇನಲ್ಲ, ನಮ್ಮ ಅಪ್ಪ ಏನಲ್ಲವ, ನಮ್ಮ ಅಪ್ಪ ಹಡ್ದವಪ್ಪ ಮನ್ಯಾಗದಾರ. ನಾವು ಗೌರವ ಕೊಡೋದು ಅವ್ರಿಗೆ ಎಷ್ಟು ಕೊಡ್ತಾರೆ, ಸಿಕ್ಕವ್ರಿಗೆಲ್ಲ ಕೊಡಾಕ್ ತಯಾರಿಲ್ಲ. ಎಲ್ಲರೂ ಕೇಳ್ತಾರ, ಎಲ್ಲಾರು ರೈತ ಸಂಘ ಟಾವೆಲ್ ಹಾಕತ್ತಾರು. ಈಗ ರೈತರ ಸಮಸ್ಯೆ ಇದ್ದಾಗನ ಏನು ವಿರೋಧ ಪಕ್ಷದವ್ರು, ಏನ್ ಆಡಳಿತ ಪಕ್ಷದಾಗ ಕಾಂಗ್ರೆಸ್ ಪಾರ್ಟಿ ನಮ್ಮಲ್ಲಿ MLA Laxman Savadi ಇರ್ಬೇಕು. ಮಾಡಿ ಮಾಡಕ್ ಮಾಡಂಗಿಲ್ಲ, ಅವ್ರು ಮಾಡೋ ಕಾರ್ಯಕ್ರಮ ಮಾಡತ್ತಾರ ಮಾಡ್ತಾರೆ. ಹಿಂದ್ ಯಾಕೆ ಟಾವೆಲ್ ನೆನಪಾಗ್ತೈತೆ ಅವ್ರಿಗೆ? ಯಾಕ ಹಂಗ ನಾನು ರೈತರ ಮಗ ಅಂತ ಹೇಳ್ತಾರೋ, ಹಂಗ ತಿರ್ಗಾಡಿಲ್ಲ. ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತಾನ. ರಾತ್ರಿ ಹೊತ್ತ ತ್ವಾಟದ ವಸ್ತಿ ಕರೆಂಟ್ ಬಂದ್ ಆದ ಇಡೀ ಕರ್ನಾಟಕದಾಗ ಎಷ್ಟಿಪ್ಪ ನಮಸ್ಕಾರಗಳನ್ನ ತಿಳಿಸಿ. ಈಗ ಕೆಲವೊಬ್ರು ಮುಖಂಡರು ಇನ್ನೊಂದ್ ಸ್ವಲ್ಪ ಇದಾಗ ಏನಾನ ಸೂಟ್ಕೇಸ್ ಬದ್ದಲ್ ಹೇಳ್ರಿ. ಬರೋಬ್ಬರಿ 22 ವರ್ಷ ಹಸಿರು ಟಾವಲ್ ಹಾಕಿ 18 ವರ್ಷ ಆತ ಚಾಕ್ರಿಯಾಗಿ ನಾ ಇರ್ಲಾಕ್ ತಯಾರದ. ಯಾಕಂದ್ರ ಕಾಟಾಚಾರಕ್ಕ ಒಂದಿನ ಟಾವೆಲ್ ಹಾಕೊಂಡ್ ಬಂದು ರೈತ ಸಂಘದ ಬದ್ದಲ, ರೈತಾಪಿ ಹೋರಾಟಗಾರರ ಬದ್ದಲ ನಾನು ಒಬ್ರದ ಇಬ್ರದ ಹೇಳಕ್ಕಿಲ್ಲ, ಎಲ್ಲೋ ಒಂದಿಟ್ಟು ಆಗಿರ್ಬೇಕ. ಬಟ್ ಅಥಣಿ ತಾಲೂಕಾದಾಗ ಫ್ಯಾಕ್ಟ್ರಿ ಚಾಲೂ ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಹೋರಾಟ ಗದ್ದಲ ಯಾರಾದ್ರೂ.
ಅಂತಲ್ಲ, ರಾತ್ರಿ ವಿದ್ಯುತ್ ಇದ್ರಿಕಿಲ್ಲ. ಹುಬ್ಬಳ್ಳಿ ಎಸ್ಕಾಮಕ್ಕ ಅವ ರಾತ್ರಿ ಆಗಲಿ ಹೋರಾಟ ಮಾಡಿ ನಮ್ಮ ಗುರುಗಳ ನೇತೃತ್ವ 10,000 ಜನ ಸಂಖ್ಯೆ ಸೇರಿ ಯಾವ ಬಿಜೆಪಿ ಕಾಂಗ್ರೆಸ್ದವರ ಕರೆಂಟ್ ಕೊಡ್ಬೇಕಂತ ಕೇಳಿಲ್ಲ. ರಾತ್ರಿ ಹಳ್ಳಿ ಒಳಗ ನಾನಾತ ಮಾಡಿ ಹೋದ್ರ 75-80% ಹಳ್ಳಿ ಬದುಕ್ತಕ್ಕಂಥ ಜನ ನಾವು. ನಿಮಗ ತಿಳ್ಕೊಂಡಿರಿ ನೀವು, ಬಿಜೆಪಿ ನಮ್ಮದ, ಕಾಂಗ್ರೆಸ್ ನಮ್ಮದ.
ನಮ್ಮಲ್ಲಿ ಗಟ್ಟಿತನ ಬರ್ತಕ್ಕ ಯಾರು ನಮ್ಮ ತೆಕ್ ಬರಂಗಿಲ್ಲ. ಅದಕ್ಕೆ ಏನತಿ, ಇದು ಒಂದು ಗಟ್ಟಿತನದ ಹೋರಾಟಕ್ಕ ತಾವೇನ ಬಂದ್ ಇವತ್ತು ಈ ಹೋರಾಟಕ್ಕೆ ಬೆಂಬಲ ಸೂಚ್ಯಾರಿ, ನಿಮಗೆಲ್ಲರಿಗೂ ಧನ್ಯವಾದ ಹೇಳುತ್ತಾ ನಮ್ಮ ಮುಖಂಡರಾದಂತ ರಾಜು ಪವಾರ್ ಅವರ ಅದಕ್ಕ ಯಾರು ಸಂಘಟನಾ ಶಿಸ್ತ ಗೌರವ ಮುಂದ ಈಗ ನಾವೇನಂತಿ, ಹೋದ ಸಲ ಕಬ್ಬು ಕಳಿಸಿದೀವು, ಹತ್ತಿ ಸಲ ಕಬ್ಬು ಕಳಿಸಿದೀವು. ನಮ್ಮಲ್ಲಿ ಒಗ್ಗಟ್ಟತನ ಇಲ್ದಾರ್ಕ ಅವ್ರ ಎರಡನೇ ಬಿಲ್ಲ ಘೋಷಣೆ ಮಾಡಿಲ್ಲ. ಇಲ್ಲಿ ಎಲ್ಲ ಇದ್ರೊಳಗ ಒಂದ್ ಅರ್ಧ ಮಂದಿ ಫ್ಯಾಕ್ಟ್ರಿ ಸಾಹೇಬ್ಗಳನ್ನ ತಂದು ತಂದು ಕುಣಿಸ್ಬಿಟ್ಟಾರ ಅವ್ರು.